ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಾನ್ ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವನಿಗೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಮಥುರದಲ್ಲಿ ಜನಿಸುತ್ತಾನೆ. ಶ್ರೀಕೃಷ್ಣನಿಗೆ ಜನ್ಮ ನೀಡಿದ್ದು ದೇವಕಿಯಾದರೂ ಸಾಕಿ ಸಲಹಿದ್ದು ಯಶೋದೆ. ಶ್ರೀಕೃಷ್ಣನ ಜನ್ಮ ರಹಸ್ಯದ ಬಗ್ಗೆ ಹೇಳ್ತಾ ಹೋಗ್ತೇನೆ. ಮಥುರ ನಗರದಲ್ಲಿ ಉಗ್ರಸೇನ ಎಂಬ ಒಬ್ಬ ರಾಜನಿರ್ತಾನೆ. ಅವನ ಮಗವೇ ಕಂಸ. ತುಂಬಾ ಬಲಶಾಲಿ, ಧೈರ್ಯಶಾಲಿ, ಆದರೆ ತುಂಬಾ ಕ್ರೂರವೂ ಆಗಿದ್ದ. ಕಂಸ ತನ್ನ ತಂಗಿ ದೇವಕಿಯನ್ನು ಬಹಳ ಪ್ರೀತಿಸ್ತಿದ್ದ. ದೇವಕಿಯನ್ನು ವಸುದೇವನೊಂದಿಗೆ ವಿವಾಹ ಮಾಡಲು ನಿಶ್ಚಯ ಮಾಡ್ತಾನೆ. ಹೀಗೆಯೇ ಕಂಸನು ತನ್ನ ತಂಗಿಯನ್ನು ವಿವಾಹ ಮಾಡಲು ಮದುವೆಯ ಮನೆಗೆ ಕರೆದೊಯ್ಯುವಾಗ ಆಕಾಶದಿಂದ ಒಂದು ದೈವಿವಾಣಿಯು ಕೇಳಿಸುತ್ತದೆ. ಹೇ ಕಂಸ, ನಿನ್ನ ಮರಣಕ್ಕೆ ಕಾರಣನಾಗುವವನು ನಿನ್ನ ತಂಗಿಯ ಮಗನಾಗಿರುತ್ತಾನೆ ಎಂದು. ಈ ಭವಿಷ್ಯವಾಣಿಯನ್ನು ಕೇಳಿದ ಕಂಸ ತುಂಬಾನೇ ಗಾಬರಿಗೊಳ್ಳುತ್ತಾನೆ. ಹಾಗೆಯೇ ತಕ್ಷಣ ದೇವಕಿಯನ್ನು ಕೊಲ್ಲಲು ಮುಂದಾಗ್ತಾನೆ. ಆದರೆ ವಸುದೇವನು ವಿನಂತಿಸಿಕೊಳ್ತಾನೆ, ನಾವು ಹುಟ್ಟುವ ಪ್ರತಿಯೊಂದು ಮಗುವನ್ನು ನಿನಗೆ ಒಪ್ಪಿಸುತ್ತೇವೆ ಎಂದು ಮಾತು ಕೊಡ್ತಾನೆ. ಹಾಗೆಯೇ ಕಂಸ ದೇವಕಿಯನ್ನು ಜೀವಂತವಾಗಿ ಬಿಡ್ತಾನೆ. ಶ್ರೀಕೃಷ್ಣನು ಕಾರಾಗೃಹದಲ್ಲಿ ಜನಿಸುತ್ತಾನೆ. ಶ್ರೀಕೃಷ್ಣ ಹುಟ್ಟಿದ ಸಮಯದಲ್ಲಿ ಭಾರೀ ಮಳೆಯಾಗಿತ್ತು. ಮಳೆಯ ಅಬ್ಬರಕ್ಕೆ ಯಮುನಾ ನದಿ ಉಕ್ಕಿ ಹರಿಯಲು ಆರಂಭಿಸಿತ್ತು. ಇತ್ತ ಕೃಷ್ಣನ ತಂದೆ ವಸುದೇವನು ಬುಟ್ಟಿಯಲ್ಲಿ ಪುಟ್ಟ ಕೃಷ್ಣನನ್ನು ಇಟ್ಟುಕೊಂಡು ಯಮುನಾ ನದಿಯನ್ನು ಪ್ರವೇಶಿಸುತ್ತಾನೆ. ಆಗ ದೊಡ್ಡ ಪವಾಡವೊಂದೇ ನಡೆಯುತ್ತದೆ. ಯಮುನಾ ನದಿಯ ನೀರು ಬುಟ್ಟಿಯಲ್ಲಿದ್ದ ಕೃಷ್ಣನ ಪಾದಗಳನ್ನು ಮುಟ್ಟಿ ನಂತರ ವಸುದೇವನಿಗೆ ಗೋಕುಲದತ್ತ ಹೋಗಲು ದಾರಿ ಮಾಡಿಕೊಡುತ್ತದೆ. ವಸುದೇವನು ತನ್ನ ಕಂದ ಕೃಷ್ಣನನ್ನು ಯಮುನಾ ನದಿಯ ಸಹಾಯದಿಂದ ಗೋಕುಲದಲ್ಲಿನ ತನ್ನ ಸ್ನೇಹಿತ ನಂದಗೋಪ ಇರುವಲ್ಲಿಗೆ ಕರೆತರುತ್ತಾನೆ. ಅದೇ ಸಮಯದಲ್ಲಿ ನಂದ ಅವರ ಪತ್ನಿ ಯಶೋದೆ ಕೂಡ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆಗ ವಸುದೇವನು ತನ್ನ ಮಗ ಕೃಷ್ಣನನ್ನು ಯಶೋದಳ ಮಡಿಲಲ್ಲಿ ಮಲಗಿಸಿ ಆಕೆಯ ಹೆಣ್ಣು ಮಗುವನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗ್ತಾನೆ. ಯೋಗ ಮಾಯೆಯಿಂದ ವಸುದೇವನು ನಂದರ ಹೆಣ್ಣು ಶಿಶುವಿನೊಂದಿಗೆ ಮಥುರದ ಜೈಲಿಗೆ ಮರಳುತ್ತಾನೆ. ನಂತರ ಕಂಸನಿಗೆ ದೇವಕಿ ಮತ್ತು ವಸುದೇವನಿಗೆ ಎಂಟನೇ ಮಗುವಾಗಿರುವ ವಿಷಯ ತಿಳಿಯುತ್ತದೆ. ಕಂಸನು ಆ ಮಗುವನ್ನು ಸಾಯಿಸಲು ಜೈಲಿಗೆ ಬರುತ್ತಾನೆ. ಆ ಹೆಣ್ಣು ಶಿಶುವನ್ನು ಕಲ್ಲಿನ ಮೇಲಿಟ್ಟು ಕೊಲ್ಲಲು ಯತ್ನಿಸಿದಾಗ ಮಗು ಆಕಾಶಕ್ಕೆ ಹಾರಿ ತನ್ನ ದಿವ್ಯ ಸ್ವರೂಪವನ್ನು ಪ್ರದರ್ಶಿಸುತ್ತಾಳೆ. ಕಂಸನಿಗೆ ಆತನ ಸಂಹಾರವನ್ನು ದೃಢಪಡಿಸಿ ವಿಂಧ್ಯಾಚಲ ಪರ್ವತವನ್ನೇರಿ ಕುಳಿತುಕೊಳ್ಳುತ್ತಾಳೆ. ಇಂದಿಗೂ ಆಕೆಯನ್ನು ವಿಂಧ್ಯಾವಾಸಿನಿ, ವಿಂಧ್ಯಾಚಲ ದೇವಿ ಎಂದು ಕರೆಯಲಾಗುತ್ತದೆ. ಕೃಷ್ಣನು ಬೆಳೆದಂತೆ ಕಂಸನು ಅವನನ್ನು ಕೊಲ್ಲಲು ಹಲವು ರಾಕ್ಷಸರನ್ನು ಕಳುಹಿಸಿದ. ಪೂತನ ಎಂಬ ರಾಕ್ಷಸಿಯು ವಿಷಪೂರಿತ ಹಾಲನ್ನು ಕುಡಿಸಲು ಬಂದು ಕೃಷ್ಣನಿಂದಲೇ ಕೊಲ್ಲಲ್ಪಟ್ಟಳು. ಹಾಗೆಯೇ ಶಕಟಾಸುರ, ತೃಣಾವರ್ತ, ಬಕಾಸುರ, ಆಘಾಸುರ ಎಲ್ಲರೂ ಕೃಷ್ಣನನ್ನು ಸಾಯಿಸಲು ಬಂದು ಕೊನೆಗೆ ಅವರೇ ಬಲಿಯಾದರು. ಕೊನೆಗೆ ಒಂದು ದಿನ ಕಂಸನು ಕೃಷ್ಣ ಮತ್ತು ಬಲರಾಮರನ್ನು ಮಥುರಕ್ಕೆ ಮಲ್ಲಯುದ್ಧಕ್ಕೆ ಆಹ್ವಾನಿಸುತ್ತಾನೆ. ಯುದ್ಧದಲ್ಲಿ ಇಬ್ಬರೂ ಅವನ ಅಸುರ ಸೇನಾಪತಿಗಳನ್ನು ಸೋಲಿಸಿದರು. ನಂತರ ಕೃಷ್ಣನು ಕಂಸನನ್ನು ತನ್ನ ಕೈಯಿಂದಲೇ ಹೊಡೆದು ಕೊಲ್ಲುತ್ತಾನೆ. ಹೀಗೆಯೇ ಭವಿಷ್ಯವಾಣಿಯು ನಿಜವಾಗ್ತದೆ, ಅಧರ್ಮವು ಅಂತ್ಯಗೊಳ್ಳುತ್ತದೆ. ಇದರಿಂದ ನಾವು ತಿಳ್ಕೊಳ್ಬೇಕಾಗಿರುವಂತಹ ಸಂದೇಶ ಏನು ಅಂತ ಹೇಳಿದ್ರೆ, ಅಧರ್ಮ ಎಷ್ಟೇ ಬಲಶಾಲಿಯಾಗಿದ್ದರೂ ಕೊನೆಗೆ ಗೆಲ್ಲುವಂಥದ್ದು ಧರ್ಮ. ಎಲ್ಲರಿಗೂ ಶುಭವಾಗಲಿ.